6000 4000 ತೂನ ಎಂಕ್ಲೆಗ್ಲ ಮಸ್ತ್ ಪೋಡಿಗೆ ಆಂಡ್. ಮಾತ್ರ ಆತ್ ರೀಚ್ ಆಪುಜಿ ಇದು ಫಸ್ಟೇ ಗೊತ್ತಿತ್ತು ಎಂಕ್ಲೆ.
Winning bye, winning bye. Yes. ಗೊತ್ತಾದ ಗೊತ್ತಾದ. Winning, winning, winning clap, winning clap.
ಓ ಮುದ್ದು ಕೃಷ್ಣದ ಲೀಸ್ಟ್ ಲೈಕಿಂಗ್ ಬೈದನ ಮಾತ್ರ ಲೈಕಿಂಗ್ ಜಾಸ್ತಿ ಬೈದನ ಅಕ್ಲೈಕ್ ನೀವು ಪ್ರೈಸ್ ಕೊಡ್ತಾರೆ. ಲೀಸ್ಟ್ ಬೈದನ ಅಕ್ಲೈಕ್ ಯಾನ್ ಪ್ರೈಸ್ ಕೊಡ್ತಾರೆ.
ಸುರುಕಾದ ಈ ಲೇಸಿನ ಮನ್ಪರ ಕಾರಣ Dhanu Vlogs. ಅಂಚನೆ ಅರೆಗ್ ಬೆರಿ ಸಹಾಯ ಆದ ಇತ್ತಿನಾರು ನಮ್ಮ ಸಂತೋಷಣ್ಣ. ಸೊ ಆರ್ ಯಾಪಲ ಪನ್ಪೇರು, ಯಾನ್ ಓವೇ ಕಾರ್ಯಕ್ರಮ ಯಾನ್ ಮನ್ಪುನಾಗ ಈ ಮನ್ಪು ಯಾನು ನಿನ್ನ ಬೆರಿ ನಿಕ್ ಸಪೋರ್ಟ್ ಗುಲ್ಲ ಅಂತ ಪನ್ಪುನಾರ್ಗೆ ಸಂತೋಷಣ್ಣ. ಸೊ ನೆತ್ತ ಬಗ್ಗೆ ಜಾಸ್ತಿ ಮಾಹಿತಿ ನಮ್ಮ ಕೇನೋಡಾಂಡ ಅವು Dhanu Vlogs ಅರ್ಡೇನ ಕೇನೋಡಾಪುಂಡು. So I request the man behind the photo contest Dhanu Vlogs ಬೇರೆ ಸ್ಟೇಜಿಗೆ ಬರೋಡು ಒಂದು ಕೇನೋದಿಲ್ಲ.
ಹಲೋ, ಸುರುಕಾದ ಬೈದಿನ ಮಾತಾ ಬಿನ್ನೆರೆಗೆ ಒಂಜಿ thanks ಪನೊಂದುಲ್ಲೆ.
ಹಾ, ಇತ್ತ ಕ್ಲೀನ್ ತೋಜುನು.
ಒಂದು ಆಕ್ಚುಲಿ ಮಲ್ಪಡ ಒಂದೇಟು ಎನ್ನ ದಾಲ ಹೆಚ್ಚಿ ಮೇರ್ ಶಾವೆ ಪಂಡೇರು. ಆಕ್ಚುಲಿ ಎಂಕ್ ಸಂತೋಷ ಫುಲ್ ಸಪೋರ್ಟ್ ಇತ್ತು ಒಂದೇಟು. ಏನ ಮಲ್ಪಡ ಈ ಜಪ್ಲ ಪಿರೋಡ ಯಾನುಲ್ಲೆ ಪಂಡೇರು. ಒಂದು ಈತ ಜಪ್ಪೋಡಂಡ ಅರ್ನ ಎಂಕ್ ಸಪೋರ್ಟು. ಅಂಚದ ಏನಲ್ಲ ನಿಖಲ್ ಪನ್ಪಾಡ ಅರೆಗೊಂಜಿ thanks ಬಂದು ಸಂತೋಷ. ಬೊಕ್ಕ ಬೈದಿನ ಮಾತಾಗ್ಲ ಎಂಕ್ ಮಸ್ತ್ ಸಪೋರ್ಟ್ ಮಾಡ್ತೇವೆ. ಮಸ್ತ್ ಮಸ್ತ್ ಖುಷಿ ಆಂಡ್. ಒಂಜಿ 43 ಜೋಕುಲು ಇತ್ತೇರು. 43 ಜನ ಎಲ್ಲ ಮಸ್ತ್ ಸಪೋರ್ಟ್ ಮಾಡ್ತೇವೆ. ಅಂಚಾದ್ ಪೂರಗಲೆಲ್ಲ ಮಸ್ತ್ thanks ಪನೊಂದುಲ್ಲೆ.
ಇರೆಗ್ ಈತ್ ರೆಸ್ಪಾನ್ಸ್ ಬರ್ಪುಂಡು ಒಂದು ಗೊತ್ತಿತ್ತಂಡೆ ಫಸ್ಟ್ ಸ್ಟಾರ್ಟ್ ಮಲ್ಪುನಾಗ? Because ಊರುಡಾನ ಇಂಡಿಯಾಡು ಮಾತೆರ್ಲ ಅದನ್ನ ಮಲ್ಪುವೆರ್, ಬಟ್ ಮಸ್ಕತ್ ನಮ್ಮ ಮಲ್ತೊಂದುಲ್ಲ. ನಮಕ್ ಎಂಚ ರೆಸ್ಪಾನ್ಸ್ ಬರ್ಪುಂಡು? ಅವಲ ಫಸ್ಟ್ ಟೈಮ್ ಮಲ್ತೊಂದುಲ್ಲ. ನಮಕ್ ಈತ ಜನ ರೆಸ್ಪಾನ್ಸ್ ಕೊರ್ಪೆರೆ ಇಂಚ ನಮಕ್ ಗೊತ್ತಿಜ್ಜನತೆ. ಸೊ ಈ ಫಸ್ಟ್ ಇನಿಷಿಯೇಟಿವ್ ದೆಪ್ಪುನಾಗ ಇರೆಗೊಂಜಿ ಎಂಚ ಇತ್ತಂಡೆ, ಇರ್ನ ಅಭಿಪ್ರಾಯ ಎಂಚ ಇತ್ತಂಡೆ, ರೆಸ್ಪಾನ್ಸ್ ಬರ್ಪುಂಡ ಅಂತ?
ನಾನು ಫಸ್ಟ್ ಮಲ್ಪನಾಗ ನಾರ್ಮಲ್ ಅದು ಕೆಲವರು ಮೆಸೇಜ್ ಮಾಡ್ದಿತ್ತೆ ಫಸ್ಟಿಗೆ, ಇಂಚ ಇಂಚ ಮಲ್ತಂದುಲ್ಲ, ನಿಕ್ ಇಂಚ ಫೋಟೋ ಕೊರ್ಪರ ಬಂದು. ಎನ್ನೆಲ್ಲ ಕಡೆ ಒಂಜಿ 20 22 ಮುಟ ಟಾರ್ಗೆಟ್ ಇತ್ತು. ಜಾಸ್ತಿ ಬಂದು ಆತ ಇತ್ತಿ ಐಟ್ ಜಾಸ್ತಿ ಬನೊಂದು ಬಂದು ನಾನು ಪನೊಂದಿದ್ದೆ ಎರಡು ಒಂದು 22 ಜೋಕ್ಲು ಮುಟ ಬರುವೇರು ಬಂದು. ಪಕ್ಕ ತೋನಗ ಒಂದು ನಮ್ಮ ಪೋಸ್ಟ್ ಬುಡಿ ಬಕ್ಕ ಒಂಜೊಂಜಿ ಜೋಕ್ಲು ಆ್ಯಡ್ ಆನ್ ಪೋಯರು, ಮಸ್ತ್ ಜನ ಬತ್ತೇರು. ಪಣ್ಣ ಎಣ್ಣಿನ ಜಾಸ್ತಿ ನಮಗೆ ಸಪೋರ್ಟ್ ತಿಕ್ಕೊಂಡು. ನಮ್ಮ ಎಣ್ಣಿನ 20 ಟಾರ್ಗೆಟ್, ಬಟ್ ಒಂದು 43 ಮುಟ ಪೋಂಡು. ಪಂಡ ಎಣ್ಣಿನ ಜಾಸ್ತಿ ಸಪೋರ್ಟ್ ತಿಕ್ಕೊಂಡು ಒಂದೇಟು.
ಅವು Dhanu Vlogs the spirit ಅದೇ. Okay, thank you, thank you so much.
ಸೊ ನಮ್ಮ ಧನುವಣ್ಣಡ ಪಾತ್ರ ದಾಂಡ್ ಅಂಚನೆ ಅರೆಗ್ ಆರ್ ಪನ್ನಿಲಕ ಬೆನ್ನೆಲುಬಾದು ತಿನಾರು ಸಂತೋಷಣ್ಣ. ಸೊ ಸಂತೋಷಣ್ಣ ರಡ್ಡು ಪಾತ್ರ ಕೇನೋಡು ಕೇನೋದಲ್ಲ. ಸಂತೋಷಣ್ಣ, ಪ್ಲೀಸ್.
ಯಾನ್ಲ ಪಾತೆರ್ನೆಟ್ ದನುಡ್ಲ ವೀಕ್. ಓಕೆ, ಎನಿಯೋ ಒಂದು ಒಂಜಿ ಎಡ್ಡೆ ಪಾಸಿಟಿವ್ ಒಂದು ಸ್ಟಾರ್ಟ್ ಮಂದೇರ್. ಫಸ್ಟ್ ಸ್ಟಾರ್ಟ್ ಮಾಡಿದಾಗ ಒಂಜಿ 20 ಜನ ಅವು ಬಂಡದ್ದು ಅಂಡ್ ಒಂದು ಆತೆ ಐದು ಬೊಕ್ಕ ಜನ and, but they done a good job. ಜನಕ್ಕೆ ಸೆಲೆಕ್ಟ್ ಐಟ್ ಪೂರ ಕೆಲವು ಫೇಕ್ ವೋಟ್ಸ್ ಇತ್ತು, ಅವೇನು ಪೂರ ಉಂದು ಮಂತದ್ದು ಐತ ದಿನೋಲ್ ಐತ ಪಿರೋಡ್ ವರ್ಕ್ ಮಂತದ್ದು. ಬೊಕ್ಕ ಆಯಿಂದೆ ಅರ್ನೊಟ್ಟಿಗೆ ಒಂಜಿ ಕೆಲವು ಎರಡು ಮೂರು ಜನ ಅಕಲ್ನ ಟೀಮ್ ಉಂಟು. ಮಾತೆರ್ಲ ಸುಮಾರು ದಿನ ಆಯ್ತ ವಿಷಯೋಡು ವರ್ಕೌಟ್ ಮಂತದ್ದು, ಇಂದೇನು ಸೆಗ್ರಿಗೇಟ್ ಮಂತದ್ದು, ಇಂದೇನು ಪೂರ ಎಡ್ಡೆ ಮಂದೆ. Anyhow, all the best, congratulation to the winners. ಬೊಕ್ಕ ಇರೆಗ್ಲ ನೆಕ್ಸ್ಟ್ ಇಲ್ಲ ಇದು ಬೆಟರ್ ಮಂತೊಂದು ಇಂಚಿನ ಒಂಜಿ ಇವೆಂಟ್ಸ್. All the best.
Thank you, thank you so much. Okay, so R ಪಂಡೇರು next month ಒಂದು ಪ್ಲೇನ್. ಸೊ ನಮಕ್ ಆ ಕ್ವಶನ್ ನಮ್ಮ ದನ್ಲೋ ದ ಕೇಳೋಣ ಹಾಕೊಂಡು. ಸೊ ದನ್ನಡ ಎಂಚ ನೆಕ್ಸ್ಟ್ ಟೈಮ್ ಪಿರ ಉಂಡ?
315 ದಿನ ಉಂಟು. ಇತ್ತೇನೆ ಉಂಡು ಬಂದು ಬೊಕ್ಕ ನೆಕ್ಸ್ಟ್ ಇಯರ್ ಇಂಚಿನ ಕೇನು ನಾನೊಂಜಿ 2 ತಿಂಗಳು ತುಂಬೆ ಪನ್ಪೆ ನೆಕ್ಸ್ಟ್ ನೆಕ್ಸ್ಟ್.
ಪ್ರೋಗ್ರಾಮ್ಸ್, ಈವೆಂಟ್ಸ್?
ಸಂತೋಷ ಪಂತಿರ ಉಂಡು ಬಂದು ಆರಲ್ಲ ಮನಸ್ಸು ಮಲ್ತೇಳ ಜಪ್ಪೋಲಿ.
ನಿಕ್ಲೆನ ಈ ಫ್ರೆಂಡ್ಶಿಪ್ ಇಂಚನೆ ಪಡು ನನ್ನಲಾತ್ ಈವೆಂಟ್ಸ್ ನಮ್ಮ ಮಸ್ಕತ್ ಆವೊಂದು ಪಡು. ಸೊ ನೆಕ್ಸ್ಟ್ ನಮ್ಮ ಪೇರೆಂಟ್ಸ್ ಓಕೆಂಗ ಐತೆ ಸುಮಾರು ಪೇರೆಂಟ್ಸ್ ನಕುಲು ಕೊಡ್ತೇವೆ ಅಕ್ಲೆನ ಸ್ಟೂಡೆಂಟ್ಸ್ ಜೋಕ್ ಸಾರಿ ಜೋಕ್ಲೆನ ಫೋಟೋಸ್ ಕೊಡ್ತೇವೆ. ಸೊ ಅಕ್ಲೆನ ಒಂಜಿ ಅಭಿಪ್ರಾಯ ಈ ನೆಟ್ ಎಂಚ ಇತ್ತು ಪಂಡದು ಅಕ್ಲೆಡ ಒಂಜಿ ಕೇಂಪಾಗ ಏರಾಂಡಲ ವಾಲಂಟಿಯರ್ ಆದ್ ಫೀಡ್ಬ್ಯಾಕ್ ಕೊರಲ್ಲರ ಇಜನೆ ಯಾನೆ ಬತ್ತದ ಮೈಕ್ ಕೊರ್ಪ ನಿಕ್ಲೆನ. ಓಕೆ, ಸೊ ನಮ್ಮ ಮುಲ್ಪರ್ದ ಇಂಚ ಲೈನ್ ಬರ್ಕ. ಎಸ್, ಅವಿನಣ್ಣತೆ ಆರ್ನ ವೈಫ್. ಓಕೆ, ನಿಶಾಕ ಕೊರ್ಪೇರು ಫೀಡ್ಬ್ಯಾಕ್. ಸರಿ, ಎಂಚ ನೀರೆಗ್ ಪಲ್ಲೆ ಮಲ್ಲೆಜಿ ಎಂಚ ನೀರೆಗ್ ಕೊರೊಡು ನಾಡ?
ಆರು ಪನ್ನಿನ ಏನು ಕೊಡ್ತೆ ಫೋಟೋ ಏನು ಪಾರ್ಟಿಸಿಪೇಟ್ ಮಲ್ಪೊ ಏನೋ ಆನ್ಲೈನ್ ಮಾಡ್ತೇನೆ ಆಯ್ತು.
ಆಲ್ಸೋ ಮಸ್ತ್ ಕಾಂಪಿಟೇಷನ್ ಲೈಕ್.
ಮಸ್ತ್ ಬಂಗ ಬೈದೆ ಎಂಕುಲು. ಅಂಡ್ ಮೆಸೆಂಜರ್, ಫೇಸ್ಬುಕ್, ಐಟ್ ನೆಟ್ ಪೂರ ಇಟ್ಲ ಪಾರ್ದ್ ಮಾತಾಡ ರಿಕ್ವೆಸ್ಟ್ ಮಾಡಿ ಶೇರ್ ಮಾಡ್ತದೆ.
ಮಾತ ಫ್ರೆಂಡ್ಸ್?
ಹಾ, ಮಾತಾ ಫ್ರೆಂಡ್ಸ್ ನಗಡ ಜಾಸ್ತಿ ಸಪೋರ್ಟ್ ಮಲ್ಲಿ ಬಂದ ಎನ್ನ ಫ್ರೆಂಡ್ ಜ್ಯೋತ್ಸ್ನಾ.
ಫ್ರೆಂಡ್ಸ್ ನಕಲು ಸಪೋರ್ಟ್ ಮಾಡ್ಕೊಡ.
ಮಲ್ಪಡೆ ಅಲ್ಲಿ ಪಾತೆರಲು.
ಫಸ್ಟ್ ಎಂಕ್ಲು ಎನ್ಯ ಒಂಜಿ 500,000 ಲೈಕ್ ಬರ್ತಂಡ ಮಲ್ಲ ಅಂದ್ ಎನ್ಯ. ಬೊಕ್ಕ ಕಾಂಪಿಟಿಷನ್ ಆಯ್ಲೆಕನ ಎಂಕ್ಲೆಗ್ಲ ಒಂತೆ ಇಂಟ್ರೆಸ್ಟ್ ಬರ್ತಂಡು ಜಾಸ್ತಿ, ನನಲ ಲೈಕ್ಸ್ ಬೋಡು, ನನಲ ಲೈಕ್ಸ್ ಬೋಡು ಅಂದು. ಅಂಚ ಧನು ಬ್ರೋ, ಧನು ಬ್ರೋ ಪೋಯ್ಲೆಕ್ಕನೆ ಎಂಕುಲ ಪೋಂದು ಪೋಯಿ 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 ಕೊಡ್ತು ಕೊಡ್ತೀನಿ.
ಸತ್ಯ ಕರೆಕ್ಟ್ ಬನ್ಲೆ.
ಅಂಚ ಅವನಿತ್ತಂಡು. ಸೊ ಸೆಕೆಂಡ್ ಪ್ಲೇಸ್ ಬರ್ತಂಡು, ಖುಷಿ ಅಂಡ್. ಎಂಕ್ಲು ಬತ್ತಿನ ಕಷ್ಟದ ಸೆಕೆಂಡ್ ಪ್ಲೇಸ್ ಬರ್ತಂದತ, ಸೊ ಖುಷಿ ಅಂಡ್ ಧನು ಬ್ರೋಗ್ಲ.
Congratulation.
First try ಮಾಡ್ತಾರೆ ಲಾಸ್ಟ್ ಲಾಸ್ಟ್ಲ.
Thank you so much. And ಏರೆಗ್ ಮಾತ ಗೊತ್ತೇಜಿ ಗೊತ್ತಿಜಿ, the highest likes were above 6,000 ಅಂದೆ ಪನೊಲಿ. ಸೊ ಆ ಆತ್ನೆಟ ನಮ್ಮ ಕಾಂಪಿಟೇಷನ್ ಪೋಂದಿತ್ತೆ. ಮೊಕುಲ 4,000 ಪೋಂದಿತ್ತೇರು, ಅಲ್ಪಲ 4,000. ಫಸ್ಟ್ 2,000 ಇತ್ತು, 2,000 to 4,000, 4,000 to 6,000 likes ಪೋಂದಿತ್ತುಂಡು. ಆ ಲೆವೆಲ್ the competition ಇತ್ತು ರಡ್ಡು ಟೀಮ್ the ನಡುಟ್ಲ. Okay, next, yes ma'am.
So 6,000, 4,000 ತುನ ಎಂಕ್ಲೆಗ್ಲ ಮಸ್ತ್ ಪೋಡಿಗೆ ಆಂಡ್. ಮಾತ್ರ ಆತ್ ರೀಚ್ ಆಪುಜಿ ಇದು ಫಸ್ಟೇ ಗೊತ್ತಿತ್ತು ಎಂಕ್ಲೆ, because I think ಮೇರ್ನ ವಿಲಾಗ್ ಪೂರ ತೂಪಿನ ಮಸ್ತ್ ಜನ ಉಲ್ಲೆ. ಸೊ ಎಂಕ್ಲ ಅಂಚ ಪೂರ ರೀಚ್ ಇಜ್ಜಾಂಡ್. ಬಟ್ ಮಸ್ತ್ ಖುಷಿ ಆಂಡ್ ಪನೋಣ ದಾಯಗ ಎಂಕ್ಲೆಗೊಂದು ಆಪರ್ಚುನಿಟಿ ಲಕ್ಕ ತಿಕ್ಕದ ರಡ್ಡು ಜೋಕ್ಲೆಲ್ಲ ಒಂಜಿ ಫೋಟೋ ತೆಪ್ಪರೆ ಮುಲ್ಪ ನಮಕ್ ಅವು ಚಾನ್ಸ್ ತಿಕ್ಕುಜಿ. So R first of all costume ಕೊರ್ಪೆರಲ್ಲ ಪಂಡೆರ್, ಅವಲ ಖುಷಿ ಆಂಡ್. ಎಂಗ್ಲೆ ಆತು ಬಂಗ ಬರೋಣ ನಿಜ. ಬೊಕ್ಕ ಎಂಕ್ಲೆಗ್ ಒಂಜಿ ಫೋಟೋ ದೆಪ್ಪುನ ಒಂಜಿ ಅವಕಾಶ ತಿಕ್ಕನ್. So thank you so much.
Thank you so much, thank you so much. And we have ರಮ್ಯಕ್ಕ. So ಅರ್ನ ಮಗಳಿಗೆ ಲಕ್ಕಿ ವಿನರ್ ಪ್ರೈಸ್ ಲ ಬೈದುಂಡು. ಎಸ್.
ಸುರುಕಾದ ಎಂಕಲೆಗ್ ಅವಕಾಶ ಕೊರ್ನ ಧನು ವ್ಲಾಗ್ಸ್ಗ್ thank you. Actually likes ಪೂರ ಅಂತೆ ಬಂಗ ಅಂಡು ಪಂಡ ಇನ್ಸ್ಟಾಡ್ ಪೂರ ಮಾತ ಕಡೆಲ್ಲ ಕೇನು ನಾವು ಪೂರ ಕಾಂಪಿಟೇಷನ್ ತರ ಟೆನ್ಷನ್ ಉಂಡು ಹೋದೆ ಒಂದು ಪಂಡ ಅಂಚ ಸಿಚುವೇಶನ್ ಇತ್ತುಂಡು. ಸೊ ಯಾನ್ ಎನ್ನದಿನೇ ಇಜ್ಜಿ ಲಕ್ಕಿ ಎಷ್ಟು ತಿಕ್ಕೊಂಡು ಬಂದ ಮಸ್ತ್ ಪಂಡ ಎನ್ವರ ಪಾಡುಜಿ ಬಂದಿದ್ದೆ. ಬಟ್ ಪಂಡ ಒಂದು ವೇಷ ಬೊಕ್ಕ ಓಕೆ ಸಿಕ್ಕಿನ ಚಾನ್ಸ್ ಅವು ಏಪಲ ತಿಕ್ಕುಜಿ ಕೂಡ ಮೂಲು ಮಸ್ಕತ್ತಡು ನಮಕ್ ಇಂಚ ಪಾಡ್ರೆಗ್. ಸೊ ಪಾಡ್ದು ಇಲ್ಲಡೆ ಫೋಟೋ ತೆತ್ತದು ಅವೇ ಪಂಡ ಖುಷಿ ಆಂಡು, ಟೋಟಲಿ ಖುಷಿ ಆಂಡ. ಲೈಕ್ ತಿಕ್ಕಿನ ಯಾನ್ ಎನ್ನದಿನ ಇಜ್ಜಿ ತಿಕ್ಕೊಂಡು ಬಂದ ಬೊಕ್ಕ ಅವಲ ಒಂಜಿ ಮೆಮೊರಿ ನಮಕ್. ಪಂಡ ನಮ್ಮ ನೆಟ ಪ್ರವಾತ್ ಮಲ್ಪೂಜ ಕೃಷ್ಣನ ಪುರ ಪಾಡುನ. ಸೊ ಅಂಚ ಖುಷಿ ಆಂಡ್ ಮಸ್ತ್. ಅಂಚ ಧನು ವ್ಲಾಗ್ಸ್ ಅವೇ thank you ಮಲ್ಪ ಆಪರ್ಚುನಿಟಿ ಕೊರ್ನೇಕ್. Okay, thank you.
Thank you so much. And highest likes by ದಿನ ಅಂಚಿತಿನ ಮುಲ್ಪೊಲ್ಲೇರ್. ಸೊ
ಹಲೋ. ಮಸ್ತ್ ಖುಷಿ.
ಇಡಲ್ಲ ದನ ಇಡಲ್ಲ ಇದಲ್ಲ ಕೇನು ತೋಜಂದು ಬಂಗ ವೈದ್ಯನ ತೋಜಾಡು ವಿನ್ನರ್ ಗೊತ್ತಾವಡ.
ಹಲೋ, ನಮಸ್ಕಾರ ಮಾತಾಡಿಲ್ಲ. ಮಸ್ತ್ ಖುಷಿ ಆಗ ಕಾಂಪಿಟೇಷನ್ ಎಡ್ಡೆ ಇತ್ತು, ಟಫ್ ಕಾಂಪಿಟೇಷನ್ ಇತ್ತು. ನಮಗೆ ಮಾತೆನ್ನ ಟೀಮ್ ದಕ್ಕಲು ಸಪೋರ್ಟ್ ಮಾಡ್ತೀರಿ, ಊರುಡ್ದಲ ತೌಲಭದ ಮಾತ ಗ್ರೂಪ್ ದಕ್ಕುಲ್ಲ ಮಸ್ತ್ ಸಪೋರ್ಟ್ ಬಂದಿತ್ತೀರಿ ಅಂಚ.
ಎಂಚ ಏತ್ ಖುಷಿ ಆವೊಂದುಂಡು ಮಗೆತ?
ಮಸ್ತ್ ಖುಷಿ.
ಫಸ್ಟ್ ಪ್ರೈಸ್ ಅತ್ತೆ?
First prize.
ಪನೋಡ ಪಂಡ ಈತ ನೆಟ್ ಬೇತೆ ಕಾಂಪಿಟೇಷನ್
ಕೊಡ್ತಿದ್ದೆ. First competition, first prize.
ಆರು ಇಂಚ ಪಿರೌಡ್ದು ಏತ್ಲ ಪಾತೆರುವೆರ್ ಆಂಡ ಮೈಕ್ ಕೊರ್ದು ಎದುರು ಪಾತೆರ್ನಾಗ ಓ ದಾಲ ಬರ್ಪುಜಿ, ಫುಲ್ ನರ್ವಸ್ ಆಪೆರ್. ಓಕೆ, ಸೊ ಪೇರೆಂಟ್ಸ್ ಕೇಂದಾಂಡ್. ಅಂಚನೆ ನಮ್ಮ ನಾಗೇಶ್ ಉಲ್ಲೆರ್. ಸೊ ಮೇರ್ ಯಾಪಲ ನಮಕ್ ಒವ್ವೇ ಫಂಕ್ಷನ್ ಆಂಡಲ he is also like a backbone for us. So ಅರ್ಡಲ ಒಂಜಿ ಒಪಿನಿಯನ್ ಕೇಂದ್ರ.
ನಮಸ್ಕಾರ. ಒಂದು ಒಂಜಿ ಎಡ್ಡೆ ಕಾನ್ಸೆಪ್ಟ್, ಮುದ್ದು ಬಾಲಕೃಷ್ಣ, ಮುದ್ದು ಕೃಷ್ಣ ಕಾಂಪಿಟೇಷನ್. ಒಂಜಿ ಕ್ವಶನ್, ಒಂದು ಮುದ್ದು ಕೃಷ್ಣ ಕಾಂಪಿಟೇಷನ್ ಉಂಟು, ಮುದ್ದು ರಾಮದಾಯಗಿಚ್ಚಿ ಎಲ್ಲ ಆನ್ಸರ್ ಉಂಡೆ.
ಕರೆಕ್ಟ್.
ನೆಕ್ ಯಾರಲ್ಲ ಆನ್ಸರ್ ಇತ್ತಲ್ಲ ಪಲ್ಲೆ ದಯ ಪಲ್ಲೆಗೆ ಯಾಪಂಡ ಕೃಷ್ಣನ ಕಲರ್ ಬ್ಲ್ಯಾಕ್. ನಮ್ಮ ಏಪಲ ಕಲರ್ ಡಿಸ್ಕ್ರಿಮಿನೇಷನ್ ಮಲ್ಪೂಜ. ಜೋಕುಲು ಕಪ್ಪು ಉಪ್ಪುವ, ಬೊಲ್ದು ಉಪ್ಪುವ ಆಯ್ತಾ? ಜೋಕುಲು ಜೋಕುಲೆ ಎಂಚಲ ಉಪ್ಪಾಡು. ಅಂಚ ಕೃಷ್ಣ ರಾಮ ಅಂಡ ರಾಮೇ ಬೊಲ್ದು. ಒಂಜಿ ಕಲರ್ ಡಿಸ್ಕ್ರಿಮಿನೇಷನ್ ಮತ್ಲಕ್ಕ. ನಾನು ಒಂದು ಮುದ್ದು ಬಾಲಕೃಷ್ಣ ಎಡ್ಡೆ ಕಾನ್ಸೆಪ್ಟ್ ಅಂದಾರು, ಒಂದು ಎಡ್ಡೆ ಐಡಿಯಾ. ಓಕೆ, ಇಂಚಿನ ಪ್ರೋಗ್ರಾಮ್ ಮತ್ತೊಂದು ನೆಟ್ ಬೇತೆ ಕಲರ್ ಡಿಸ್ಕ್ರಿಮಿನೇಷನ್ ಆಪುಜಿ. ಒಂದು ಎಡ್ಡೆ ಕಾನ್ಸೆಪ್ಟ್. ಅವು ಇಂಕನ್ನ ಮಂಡೆ ಫ್ಲಾಶ್ ಆಂಡ್. ಒಕ್ಕೊಂಜಿ ಎನ್ನ ಇನ್ನೀತ ಸಜೆಷನ್ ತಗೊಂಡ, ಓ ಮುದ್ದು ಕೃಷ್ಣದ ಲೀಸ್ಟ್ ಲೈಕಿಂಗ್ ಬೈದನು ಮಾತ್ರ, ಲೈಕಿಂಗ್ ಜಾಸ್ತಿ ಬೈದನು ಅಕ್ಲೈಕ್ ನೀವು ಪ್ರೈಸ್ ಕೊಡ್ತಾರೆ. ಲೀಸ್ಟ್ ಬೈದನಕ್ಲೆಗ್ ಯಾನ್ ಪ್ರೈಸ್ ಕೊಡ್ತಾರೆ. ಲೀಸ್ಟ್ ಬೈದನಕ್ಲೆ ಬೇಜಾರಾದ್ರೆ ಬಲ್ಲಿ. ಗೊತ್ತಾಗುತ್ತೆ. ಲೀಸ್ಟ್ ಬೈದ ಏರ್ಲೇರು ಅಕ್ಲೆಗ್ ಯಾನ್ ಎಂಕಲ್ನ ಒಂದೆಡ್ಡ ಮರ್ಕಜಲ್ ಬಾಜ ಉಂಟು, ಅವಳು ಪ್ಲೇ ಏರಿಯಾ ಉಂಟು. ಅವಳು ಏಪಲ ಪೋಯಾಟ ಹೆಂಗ್ ಫೋನ್ ಮಾಡ್ಪ್ಲೆ, ಅವ್ನು ಗೊಬ್ಬರ ಯಾನ್ ಅರೇಂಜ್ಮೆಂಟ್ ಒಂದು ಬಲ್ತ್ ಕೊಡ್ತಾರೆ least by.
Thank you, thank you so much. Okay, so that is his spirit ಪನೊಲಿ. So ಏರ್ನ ಲೀಸ್ಟ್ ಬೈದುಂಡು, ಸೊ ಅಕ್ಲೆಗ್ಲ ಒಂಜಿ ಪ್ರೈಸ್ ಉಂಡು. ಸೊ ನಾಗೇಶಣ್ಣನ ಪರವಾದ ಅಕ್ಲೆಗ್ ಪ್ರೈಸ್ ಉಂಡು. ಸೊ ವ್ಲಾಗ್ ತಗೊಂಡು ಅಕ್ಲೆಗ್ ಆ ಪ್ರೈಸ್ ದಾದ ಪಂಡೇರು. ಸೊ ಅರೆ ಧನು ವ್ಲಾಗ್ಸ್ ಎಲ್ಲ ಕಾಂಟ್ಯಾಕ್ಟ್ ಮನ್ಪೊಲಿ. ಓಕೆ, ನೆಕ್ಸ್ಟ್ ಸಂದೇಶಣ್ಣ, ಇನ್ನ ಒಪಿನಿಯನ್.
ಧನು, ಕಂಗ್ರ್ಯಾಚುಲೇಷನ್ಸ್. ಒಂಜಿ ಎಡ್ಡೆ ಇವೆಂಟ್ ಮಲ್ತಾರೆ. ನಿಕ್ ಜಾಸ್ತಿ ಇನ್ನೊಂದು ನಿಕ್ ಜಾಸ್ತಿ ಪಂಡ್ರೆ ಮಾತಾಜಿ, sorry for that. All the best next time. ಎಡ್ಡೆ ಮಲ್ಪಲೆ.
Thank you.
Keep in touch, okay.
Sanjay sir, ಇರೆಗ್ ದಾಲ ಪನ್ರಂಡೆ? ಶಶಿಕಲಾ.
ಹಲೋ. ಯಾನ್ ಪ್ರಜ್ಞಾನ ಆಂಟಿ. ಯಾನು ಊರುಡ್ ತೂತೆ ಕೃಷ್ಣ ವೇಷ ಮೂಲ್ ಮಂತಿನೇ ಬಾರಿ ಖುಷಿ ಆಂಡ್ ಪಂಡ ಫಸ್ಟ್ ಟೈಮ್ ಮಂತಿನದೇ ಅಂಚ. ಬೊಕ್ಕ ನಮ್ಮನೆ ಪುಲ್ಲಿ ಫಸ್ಟ್ ಬತ್ತೆ ಅಂಚ ಬಾರಿ ಖುಷಿ ಮಾತ್ರ. ಮಾತೆರ್ಲ ಪಾರ್ಟಿಸಿಪೇಟ್ ಮಂತಿನಕ್ಲೆಗ್ ಮಾತೆರೆಗ್ಲ ಕಾಂಗ್ರ್ಯಾಚುಲೇಷನ್.
ಎಸ್, ಎಂಕ್ಲೆನ ತೌಳವ ಬೊಲ್ಪುದ ಲಿಖಿತ್ ಶೆಟ್ರು ಉಲ್ಲೇರು. ಸೊ ಮೆರ್ನೊಂಜಿ ಅಭಿಪ್ರಾಯ ಕೇನೋಡ ಆಪುಂಡು.
ಮಾತ್ರ ಸುರ್ಮೇಲು.
ಎನ್ನ ಒಪಿನಿಯನ್ ಎನ್ನ ಒಪಿನಿಯನ್ ಪಂಡದು ದಾಲಜ್ಜಿ. ಈ ಇವೆಂಟ್ ಫಸ್ಟ್ ಪ್ಲಾನ್ ಮಲ್ಪನಪ್ಪಗನೆ ಟಿಕ್ಕಿ ಬಂದಿತ್ತೀರಿ ಎಂಕ್ಲೆಡ. ಅಪ್ಪಗನೆ ಎಂಕಲ್ ಬಂದಿದ್ದ ಇವೆಂಟ್ ಮಲ್ಪಲೇನು. ಐದು ಬೊಕ್ಕ ಇವೆಂಟ್ಗೆ ಎಂಗಲ ಇಡೀ ಗ್ರೂಪ್ಗೆ 60 ಜಸ್ಟ್ ಜಸ್ಟ್ ನಮ್ಗೆ ಗೊತ್ತುಂಡು. ಜಸ್ಟ್ ನಾವು ಕೊರ್ದ ಎಂಗ್ ಮಸ್ತ್ ಪುರ್ಂಗುದ ಆಯ್ತು ಪಿರೋಡು. ಇನಿ ಐಕ್ ರಿಸಲ್ಟ್ ಬೈದೇನೆ ಎಂಕ್ಲೆ. ಖುಷಿದ ವಿಷಯ ಎಂಜಂದ್ ಬಂಡ, ಜಸ್ಟ್ನ ಲೈಕ್ಸ್ ಮಾತ್ರ ಈ ಸುರುತ್ತ ಇನ್ನ ಮುಡಿಜ್ಜಿ. ಏತ್ ಹೈಯೆಸ್ಟ್ ಶೇರ್ ಆತಂದು ಐಟಲ ಆಯನ ನಿಪ್ಪುನ ಅದ ಹೈಯೆಸ್ಟ್ ಶೇರಿಂಗ್ ಇಟ್ಲ ಆಯನ ನಿಪ್ಪುನ ಐಟ ಮೂ ಅಂದ್ ಹೈಯೆಸ್ಟ್ ಕಮೆಂಟ್ ಪಣ ಮೂಜಿ ಕ್ಯಾಟಗರಿ ದೀಪದಿಂದಲ್ಲ ನಮ್ಮ 60ಕ್ಕೆ ಅದ ಆಯ್ತು ಒಪಿನಿಯನ್ ಏನೀಗ.
ಅವಿತ ನಕ್ಕು ನಾನು.
Thank you, thank you so much.
Okay, so ನಮ್ಮ ನನೊಂಜಿ ಪಾರ್ಟಿಸಿಪೆಂಟ್ ಉಲ್ಲೇರು, ಅಕುಲು ಲೇಟ್ ಆದ್ ಬತ್ತೀರು. ಸೊ ಅಕ್ಲೇನಲ್ಲಿ ಒಂಜಿ ಅಭಿಪ್ರಾಯ ಕೇಂಗ. ವಿಷಯದಾದ ಪಂಡ, ಎಂಚಾಂಡ್ ಪಾರ್ಟಿಸಿಪೇಟ್ ಮಾಡ್ತದ? ಫಸ್ಟ್ ಟೈಮ್ ಒಂಜಿ ಮಸ್ತ್ ಈ ಈವೆಂಟ್ ನಮ್ಮ ಕಂಡಕ್ಟ್ ಮಾಡ್ತದ. ಸೊ ನಿಕ್ಲೆಗೆ ಎಂಚಾಂಡ್? ಬಾಲದ ಫೋಟೋಸ್ ಕೊಡ್ತಾರೆ, ಎಂಚಾಂಡ್?
ಖುಷಿ ಆಂಡ್. ದನಗು ಮಸ್ತ್ thanks. ಮುಲ್ಪ ಒಂಜಿ ಮಸ್ತ್ ಒಂಜಿ ತಿಕ್ಕಿಂದು ಪಾರ್ಟಿಸಿಪೇಟ್ ಮಾಡ್ತಾರೆ, ಮಸ್ತ್ ಖುಷಿ ಆಂಡ್. ನೆಕ್ಸ್ಟ್ ಇಯರ್ ಮನ್ಪುಲ. Thank you.
So ಯಾನ್ ಕೆಲವಾತ ಪುದರ್ ಪನ್ಪೆ. ಪಂಡ ನಮ್ಮ ಓವೇ ಒಂಜಿ ಪ್ರೋಗ್ರಾಮ್ ಸಕ್ಸಸ್ ಆವಡಾಂಡ ದನ್ವಣ ಪಲ್ಲಕ ಐಕೊಂಜಿ ಬೆರಿ ಸಹಾಯ ಮಾತೆರ್ನಲ ಬೋರ್ಡು. ಅಂಚನೆ ಈ ಈವೆಂಟ್ಗ್ ಸರ್ಟಿಫಿಕೇಟ್ ಅನ್ನು ಸ್ಪಾನ್ಸರ್ ಮಾಡ್ತಿದ್ದಾರೆ. ಪ್ರತಿ ಪ್ರತಿ ಪಾರ್ಟಿಸಿಪೆಂಟ್ಸ್ ಸರ್ಟಿಫಿಕೇಟ್ಸ್ ಉಂಡು. ಆಯ್ತೊಟ್ಟಿಗೆ ಸರ್ಟಿಫಿಕೇಟ್ ದೊಟ್ಟಿಗೆ ಫಸ್ಟ್ ಅಂಡ್ ಸೆಕೆಂಡ್ ಪ್ರೈಸ್ ಮೊಮೆಂಟೋದ ಸ್ಪಾನ್ಸರ್ ಮಾಡ್ತಿದ್ದಾರೆ ಸುರೇಶ್ ಹೆಗ್ಡೆ, photo flash studio from avenue mall ದಾರ್ ಸುರೇಶ್ ಹೆಗ್ಡೆ sir. So first of all ಮೇರೆಗೆ ಮಸ್ತ್ thank you. And also ಬಾಕಿದ lucky winner, cutest photography, best photography neck memento sponsor ಮಾಡ್ತಿದ್ದಾರೆ ಸಂತೋಷ್ ಶೆಟ್ಟಿ. ಸೊ ಮೇರೆಗ್ಲ ಮಸ್ತ್ ಮಸ್ತ್ thank you. ಅಂಚನೆ ಬಾಕಿದ ಪಾರ್ಟಿಸಿಪೆಂಟ್ಸ್, ಸೊ ಇನಿ ಕೆಲವಾದ ಪಾರ್ಟಿಸಿಪೆಂಟ್ಸ್ ಮಾತ್ರ ಬೈದೇರು. ಸೊ ಬಾಕಿದ ಮಾತ್ರ ಪಾರ್ಟಿಸಿಪೆಂಟ್ಸ್ ಸರ್ಟಿಫಿಕೇಟ್ಸ್ ಉಂಡು, ಪಾರ್ಟಿಸಿಪೇಷನ್ ಸರ್ಟಿಫಿಕೇಟ್. ಸೊ ಅಕುಲು ಸರ್ಟಿಫಿಕೇಟ್ ಕಲೆಕ್ಟ್ ಮಲ್ಪೊಡಾಂಡ ಫೋಟೋ ಫ್ಲಾಶ್ ಪೋಡು. ಸೊ ಅಲ್ಪರ್ದು ಕಲೆಕ್ಟ್ ಮಲ್ತನಾಂಡ್ ಧನು ವ್ಲಾಗ್ಸ್ ದೈಟ್ ತಿರ್ತಿಡ್ ನಂಬರ್ ಪಾಡ್ವೇರು, ಅನ್ನ ಕಾಂಟ್ಯಾಕ್ಟ್ ನಂಬರ್. ಸೊ ಅಡೆ ಕಾಂಟ್ಯಾಕ್ಟ್ ಮಾಡ್ತದೆ, ಅಡೆ ಪೋದು ಸರ್ಟಿಫಿಕೇಟ್ ಕಲೆಕ್ಟ್ ಮಾಡ್ಬೋದು. ಸೊ ಬಾಕಿದ ಈವೆಂಟ್ಸ್ ನಮ್ಮ ನನ್ನ ಪ್ರೊಸೀಡ್ ಮಾಡ್ಬೋದ. So first lucky winner. So ನಮ್ಮ lucky winner is Tejaswini Vinay Shetty. So Sandesh Shetty ಬೊಕ ಪ್ರಶಸ್ತಿ ಶೆಟ್ಟಿ ಎದುರು ಬರ್ತದೆ. ಸರ್ಟಿಫಿಕೇಟ್ ಅಂಚನೆ ಮೊಮೆಂಟೋ ಕೊರಡೋಕೆ ಏನೊಂದಿಲ್ಲ. ಸ್ಮೈಲ್.
Thank you so much, thank you so much. ಅಂಚನೆ next best photography Shanaya Avinash Shetty ಮೇರೆಗ್ ಸಂಜೀವ್ ಚೌಟ ಅಂಚನೆ ಶಶಿಕಲಾ ಸಂಜೀವ್ ಚೌಟ ಮೊಕುಲ್ ಬತ್ತದ ಮೊಮೆಂಟೋ ಕೊರಡು ಕೇನೊಂದುಲ್ಲ. Shanaya, smile. Very good. Okay, next is cutest photo. So cutest photo ಬರ್ತದ ನಿಷ್ಕಾ ಶೆಟ್ಟಿ ಸೋಹಾರ್ ಮೊಕ್ಲೆಗ್ ಪೋತುಂಡು. ಬಟ್ ಅಕುಲು ಬರ್ರೆ ಅತಿಜಿ. ಸೊ ಅಕ್ಲೆನ ಪರವಾದ ಭರತ್ ಮೇರ್ ಬರ್ತದ ಕಲೆಕ್ಟ್ ಮಲ್ಪೊಡು ಕೇನೊಂದುಲ್ಲ. ಮೊಕ್ಲೆಗ್ ಸಚಿನ್ ಶೆಟ್ಟಿ ಅಂಚನೆ ಪ್ರಜ್ಞಾ ಶೆಟ್ಟಿ ಬರ್ತದ ಮೊಮೆಂಟೋ ಕೊರಡು ಕೇನೊಂದುಲ್ಲ. ಸೊ ನಿಷ್ಕಾ ಶೆಟ್ಟಿ ಸೋಹರ್ ದಕುಲು. ಸೊ ಸೋಹರ್ ಮಸ್ತ್ ದೂರ ಉಂಡು, ಅಂಚದ ಅಕ್ಲೆಗ್ ಬರ್ರೆ ಆತಿಜಿ. ಸೊ ಅಕ್ಲೆನ ಬಿಹಾಫ್ ಆಫ್ ಮೇರ್ ಕಲೆಕ್ಟ್ ಮಲ್ತೊಂದುಲ್ಲೆ. Thank you so much. And then so ಮಸ್ತ್ ಫೈಟ್ ಇತ್ತಿನ ಅಂಚೆದಿನ. So we have the first runner. First runner Ashna Avinash Shetty. So nearly 6,000 likes ದಾತ್ ಲೈಕ್ಸ್ ಬೈದುಂಡು. ಸೊ ಅಕುಲ ದುಂಬು ಬರಡು ಕೇನೊಂದುಲ್ಲ. ಅಂಚನೆ ಅಕ್ಲೆಗ್ ಸಂತೋಷ್ ಶೆಟ್ಟಿ ಅಂಡ್ ಸುಪ್ರೀತಾ ಶೆಟ್ಟಿ ಮೊಕುಲ್ ಬತ್ತದ ಮೊಮೆಂಟೋ ಕೊರಡು ಕೇನೊಂದುಲ್ಲ. ಎಸ್, ಮಾತೆಲ್ಲ ಜೋರಾಯನ ತಾಟಿ ಕೊಟ್ಟಡು ಕೇನೊಂದುಲ್ಲ. ದಪ್ಪನ 6,000 ಪ್ಲಸ್ ಲೈಕ್ಸ್ ಕುಸಲ್ದ ಪಾತ್ರ. ಸೊ ಟಫ್ ಕಾಂಪಿಟೇಷನ್ ಕೊಡ್ತಾರೆ ಫಸ್ಟ್ ವಿನ್ನರ್. ಆಲ್ಸೋ ಮೊಕ್ಲೆಗ್ 50 ರಿಯಲ್ಸ್ ಕ್ಯಾಶ್ ಪ್ರೈಸ್ ಉಂಟು. So I request, yeah, Santoshana to hand over. So 50 riyals cash prize, and along with that, one second. Yes, we have 50 riyals as the first runner-up. Yeah. Thank you so much. And last but not the least, so ನಮ್ಮ Krishna Janmashtami photo contest the winner, we have Jashraj Dhanraj Shetty. I request Jashraj to come out to the stage. ಅಂಚನೆ ಅರೆಗ್ ನಾಗೇಶ್ ಶೆಟ್ಟಿ ಅಂಡ್ ವಾಣಿ ಶೆಟ್ಟಿ ಮೊಬೈಲ್ ಮೊಮೆಂಟೋ ಕೊರಡು ಏನೊಂದಿಲ್ಲ.
So first winners ನಮ್ಮ 100 Omani riyals ಕೊರೊಂದುಲ್ಲ. So and we have the cash prize also, 100 riyals. So the winner of Shri Krishna Janmashtami Special Baby Krishna Photo Contest, Jashraj Dhanraj Shetty. Thank you, thank you so much. Okay, so Dhanraj ಕೆಲವೊಂದು ಸೊ ಮಾತ ತವಳವ ಬರ್ತದ ಕೆಲವರ ಸ್ಟೇಜ್ಗೆ ಬರೋಡು ಕೇಳೋದಿಲ್ಲ. Okay, thank you so much and congratulations to all the winners. So, okay, thank you so much. So, ಬತ್ತಿನ ಮಾತೆರೆಗ್ಲ once again thank you. And Dhanu Vlogs ಮೇರ ಅಂಚನೆ ನಾಷ್ಟದೆಲ್ಲ ಅರೇಂಜ್ ಮಾಡ್ತದೇರು.
ದಾದೆ.
ಸೊ ಈವ್ನಿಂಗ್ ಸ್ನಾಕ್ಸ್ ಉಂಡು. ಸೊ ಮಾತೆಲ್ಲ ತಿಂದು ಪಿದಡ್ಡ. Okay, thank you so much, thank you so much ಮಾತೆರೆಗ್ಲ.
Winning boy, winning boy, winning boy, winning boy. Yes.
ಅಲ್ಲ.
ಗೊತ್ತಾಯ್ತು, ಗೊತ್ತಾಯ್ತು. Clap, clap, clap. Winning, winning, winning clap, winning clap.